DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ಏನಕ್ಕ ಗಾಡಿ ತರಿ ಹುಡ್ರ ಬಾಜು ಅವರು.
ಯಾವತ್ತೂ ಜನತಾದಳದ ಅಭಿಮಾನಿ ಬಂಧುಗಳೇ, ಈಗಾಗಲೇ ಪ್ರಚಾರಾರ್ಥವಾಗಿ ಬಂದಿರತಕ್ಕಂಥ ಸನ್ಮಾನ್ಯ ಶ್ರೀ ರಾಜುಗೌಡ ಪಾಟೀಲ್ ರವರು ಈ ಜಾತ್ಯತೀತ ಜನತಾದಳದ ಕಾರ್ಯಾಲಯ ಉದ್ಘಾಟನಾ ಸಮಾರಂಭ ಪರಮಾನಂದ ಸರ್ಕಲಿನ ಮೂರ್ತಿಗೆ ಹೂಮಾಲೆಯನ್ನು ಅರ್ಪಿಸ್ತಾ ಇದ್ದಾರೆ. ಅದರ ಜೊತೆಗೆ ಕೆಲವೇ ಕೆಲವು ಕ್ಷಣಗಳಲ್ಲಿ ಈ ಜಾತ್ಯತೀತ ಜನತಾದಳದ ಕಾರ್ಯಾಲಯ ಉದ್ಘಾಟನೆ ನಡೀತಾ ಇದೆ. ದಯವಿಟ್ಟು ಎಲ್ಲರೂ ಈ ಕಾರ್ಯಾಲಯದ ಸಮೀಪದಲ್ಲಿ ಇರಬೇಕಂತ ತಿಳ್ಕೊಂಡು ನಾನು ವಿನಂತಿಪೂರ್ವಕವಾಗಿ ಕೇಳ್ಕೊಳ್ತೇನೆ.
ಎರಡು ಆಫೀಸ್ ಇದ್ದು ಒಂದು ಆಫೀಸ್ ಗೊತ್ತಲ್ಲ, ಎರಡು ತೆಳಗೆ ಆಫೀಸ್ ಇದ್ದು ಕೊಡಬಾರ್ದು ಒಂದು ಆಫೀಸ್ ತೆಳಗೆ.
ಮುಗಿಸಿಂದ ಸೇರ್ಪಡೆ ಆಗಲ್ಲ. ಈ ಮೊದಲು ಕಾರ್ಯಾಲಯ ಊಟ.
ಈಶ್ವರಾಧ್ಯಾಯ ಮಂಗಲಂ ಶಿವ ವಿಶ್ವೈಕ್ಯಪಾಲಾಯ ಮಂಗಲಂ ವಿಶ್ವೇಶ ನವಮಂಗಲಾಂಗಾಯ ನಿಮತುಂಗಚೂಡಾಯ ಕವಿತುಂಗ ಸೇವ್ಯಾಯ ಮಂಗಲಂ ಶಿವ ವಿಶ್ವೈಕ್ಯಪಾಲಾಯ ಮಂಗಲಂ ಶ್ರೀ ವಿಶ್ವರಾಧ್ಯಾಯ ಮಂಗಲಂ ಶಿವ ವಿಶ್ವೈಕ್ಯಪಾಲಾಯ ಮಂಗಲಂ ಕಾಶೀಪುರೇಶಾಯ ಮಂಗಲಂ ಕವಿ ಕಾಶಿನಾಥೇಶಾಯ ಮಂಗಲಂ ಕ್ಲೇಶಪಹಾರಾಯ ಪಾಶಪ್ರಮೋಚಾಯ ವೈದ್ಯವಿಮಾನ್ಯಾಯ ಮಂಗಲಂ ಶಿವ ವಿಶ್ವೈಕ್ಯಪಾಲಾಯ ಮಂಗಲಂ ಶ್ರೀ ವಿಶ್ವರಾಧ್ಯಾಯ ಮಂಗಲಂ ಶಿವ ವಿಶ್ವೈಕ್ಯಪಾಲಾಯ ಮಂಗಲಂ. ಹರ ಓಂ ರಾಜಾದಿರಾಜಾಯ ಕೃತಯ ಸಾಹಿನೇ ನಮಃ. ಜಯ ಮಂಗಲಂ ಜಯ ನಮಃ ಪಾರ್ವತೇಶ್ವರ ಮಹಾದೇವ.
ದಯಮಾಡಿ ಅವರಿಗೆ ಇದೊಂದ್ಸಲ ಅವಕಾಶ ಮಾಡಿ ಆರಿಸಿ ತರಬೇಕಾಗಿ ತಮ್ಮಲ್ಲಿ
ಹೆಸರು ಹೇಳ್ಬೇಕಾಗಿತ್ತು ಅವ್ರಿಗೆ. ಹೆಸರು ಹೇಳ್ಬಿಡ್ರಿ ಒಬ್ಬೊಬ್ರು.
ಬಸನಗೌಡ ಚೌಧರಿ ರೀ, ಗೌಡಪ್ಪ ಗೌಡ ಮುತ್ತೂರ, ಆಮೇಲೆ ಶಾಂತಣ್ಣ ಹೂಗಾರ, ಆಮೇಲೆ ಕಾಶಿನಾಥ ಮತ್ತರ್ಗಿ, ಆಮೇಲೆ ಗುರಡ್ಡಿಗೌಡ ಹಿಟ್ನಳ್ಳಿ, ಆಮೇಲೆ ಭೀಮನಗೌಡ ಗೂಗಲ್, ಆಮೇಲೆ ಮದನ್, ಆಮೇಲೆ ಭರತ್ ಗೌಡ ಪಾಟೀಲ್,
ಜೆಡಿಎಸ್ ಪಕ್ಷವನ್ನು ಸಂಘಟನೆ ಮಾಡುವ ಒಂದು ಅದ್ಭುತ ಕಲೆಗಾರನಾದಂತ ನಮ್ಮ ರಾಜುಗೌಡ ಪಾಟೀಲ್ ಅವರು ಇವರೆಲ್ಲ ಒಂದು ಗುಣಗಳನ್ನು ನೋಡಿ, ಇವರ ಒಳ್ಳೆತನ ನೋಡಿ ಇವತ್ತಿನ ದಿವಸ ಸಾಕಷ್ಟು ಜನರು ಜೆಡಿಎಸ್ ಪಕ್ಷಕ್ಕೆ ಸೇರ್ಪಡೆಗೊಂಡರು. ಈ ಒಂದು ಬೈರೋಣಿಗೆಯಿಂದ ಶಿವಶರಣ ರೆಡ್ಡಿ ಮ ಅವರಾದಿ, ನರ್ಸಿಗಿಯಿಂದ ಶರಣಗೌಡ ಚೌಧರಿ, GS Biradar, Sanganna Konala, Guruppa Gombimath ಹಾಗೂ ನೇವರಿಗಿಯಿಂದ ಬಸನಗೌಡ ಚೌಧರಿ, ಗೌಡಪ್ಪಗೌಡ ಮುತ್ನೂರ, ಶಾಂತಣ್ಣ ಹೂಗಾರ, ಕಾಶಿನಾಥ್ ಮದ್ರಕಿ, ಗುರಡಿಗೌಡ ಹಿಟ್ನಳ್ಳಿ, ಭೀಮನಗೌಡ ಗುತ್ತದ, ಮದನ ಭರತ್ಗೌಡ ಪಾಟೀಲ, ಮುತ್ತು ಜಾಲಹಳ್ಳಿ ಮತ್ತು ಮಲ್ಲನಗೌಡ ಹೊಸಮನಿ ಈ ಎಲ್ಲ ಮಹನೀಯರು ಇವತ್ತಿನ ದಿವಸ ಜೆಡಿಎಸ್ ಪಕ್ಷಕ್ಕೆ ಸೇರ್ಪಡೆಗೊಂಡರು.
ತಾರೀಕಿನ ಹಿರಿಯರಿಗೆ, ಅಂಗವಿಕಲರಿಗೆ ಮತದಾನ ಇತ್ತು. ಇವತ್ತ ನಾವೆಲ್ಲ ಪಂಚಾಯತಿ ವ್ಯಾಪ್ತಿ ನಮ್ಮ ರಿಪೋರ್ಟ್ ಅನ್ನು ತಗೊಂಡಾಗ ಎಲ್ಲಾ ಇದರಲ್ಲಿ ಜೆಡಿಎಸ್ ಮುಂದೈತಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಬಂಧುಗಳೇ. ಯಾಕಂದ್ರೆ ಎಲ್ಲಾ ನಮ್ಮ ಕಾರ್ಯಕರ್ತರು ಬಹಳ ಶ್ರಮ ವಹಿಸಿ ಮನೆ ಮನೆ ಭೇಟಿ ಕೊಟ್ಟು ಆ ಮತದಾನ ಮಾಡಿಸುವಂತ ಕೆಲಸ ಬಹಳ ಪ್ರಾಮಾಣಿಕವಾಗಿ ಮಾಡಿದಾರೆ ಬಂಧುಗಳೇ. ಇದೇ ಪ್ರಾಮಾಣಿಕತನ ನಾಳೆ ನಡೆಯಲಿರುವ ಮೇ 10ನೇ ತಾರೀಕಿನ ಚುನಾವಣೆ ದಿವಸ ಎಲ್ಲಾ ತಾಯಂದ್ರಿಗೆ ಹಾಗೂ ಎಲ್ಲ ನನ್ನ ಯುವಕ ಮಿತ್ರರು ಶ್ರಮ ಪಟ್ಟು ನೀವೆಲ್ಲರಿಗೆ ಇದು ರಾಜುಗೌಡ್ರ ತವ್ರ ಮನಿ, ರಾಜುಗೌಡ್ರಿಗೆ ಯಾವಾಗಿದ್ರು ಕೈ ಹಿಡ್ದಂತ ಊರಂದ್ರೆ ಅದು ಹಿಪ್ಪರಗಿ ಅಂತೇಳಿ ನಾ ಬಹಳ ಅಭಿಮಾನದಿಂದ ಹೇಳ್ಬೇಕಾಕೈತಿ ಬಂಧುಗಳೇ. ಸಾಕಷ್ಟು ಜನರು ನನಗೆ ಕೇಳ್ತಾರ, ಆ ಹಿಪ್ಪರಗಿ ಸಂಭಾಳಿಸಿರಲ್ರಿ ಬಾರಿ ನೀವು ಅಂತೇಳಿ. ಆದ್ರ ನಾ ಇಲ್ಲಿ ಹೇಳಿಕ್ ಬಯಸ್ತೀನಿ, ಹಿಪ್ಪರಗಿ ನಾ ಸಂಭಾಳಿಸಿಲ್ಲ, ಹಿಪ್ಪರಗಿ ಅವರೇ ನನ್ನ ಸಂಭಾಳಿಸ್ಕೊಂಡು ಹೊಂಟ್ರ ಅಂತ ತಪ್ಪಾಗ್ಲಿಕ್ಕಿಲ್ಲ ಬಂಧುಗಳೇ. ಯಾಕಂದ್ರ ಹಿಪ್ಪರಗಿ ಒಳಗ ಕಳೆದ ಚುನಾವಣೆಯನ್ನ ನೋಡಿದಾಗ ನಾವಿಲ್ಲಿ 700 ಮತಗಳ ಮುಂದದೀವಿ, 780 ಮತಗಳು. ಅದ್ರ ಹಿಂದಿನ ಚುನಾವಣೆ ಕೆಜೆಪಿ ನಿಂತಾಗೋ ಸಹಿತ ಹಿಪ್ಪರಗಿ ಒಳಗಿಲ್ಲ, ಅವಾಗಲೂ ಮುಂದದೀವಿ. ಆದ್ರ ಇವತ್ತಿನ ದಿವಸ ಈ ಸತಿ ಈ ಚುನಾವಣೆ ಒಳಗ ಇವತ್ತು ಆ ಜಾತಿ ಈ ಜಾತಿ ಅನ್ನೋದೇ ಎಲ್ಲಾ ಸಮಾಜ ವರ್ಗದವರು ಇವತ್ತು ನಮ್ ಜೊತೆ ಬಂದು, ಇಲ್ಲಪ್ಪ ರಾಜುಗೌಡ ಯಾರ ಸತಿ ಸೋತಾನ, ಇದೊಮ್ಮೆ ಅವನಿಗೆ ಆಶೀರ್ವಾದ ಮಾಡೋನು, ಎಲ್ಲಾರು ಕೂಡಿ ಇದನ್ನ ಅವ್ನ ಸೇವೆ ಮಾಡಾಕ ಅವಕಾಶ ಕೊಡೋನು, ಯಾವಾಗ ಬಿದ್ದ ಮನುಷ್ಯನ ಎತ್ಕೋಬೇಕತ್ತ, ಅದಕ್ ನಾವ್ ಎಲ್ಲಾರು ಕೂಡಿ ಎತ್ಕೋತೇವತ್ ನೀನು ಮುಂದೆ ಬರಾಕತ್ತಿರ್ಲ. ನಿಮ್ಮೆಲ್ಲರಿಗೂ ಶಿರಸಾಂಗ ನಮಸ್ಕಾರ ಮಾಡ್ಲಿಕ್ಕೆ ಬಯಸ್ತೀನಿ ಬಂಧುಗಳೇ. ಯಾಕಂದ್ರ ಇವತ್ತಿನ ಚುನಾವಣೆ ತಮ್ಮ ಗುರುತಲ್ಲಿ ನಮ್ಮ ವಿರೋಧಿಗಳು ಏನ್ ಹೇಳ್ತಾರಂದ್ರೆ ನಮ್ಮ ಚುನಾವಣೆ ಏನಿದ್ರು 3 ದಿನ ಅಂತೇಳಿ. ಆದ್ರೆ ನಿಮ್ಗೆ ಹೇಳಿಕ್ ಬಯಸ್ತೀನಿ, ನೀವೆಲ್ಲರೂ ಮನ್ಸು ಮಾಡಿದ್ರೆ 3 ದಿನ ಅಲ್ಲ, ಅವ್ರು 100 ದಿನ ಆದ್ರೂ ಏನು ಮಾಡ್ಕೊಳಕ್ಕಾಗಂಗಿಲ್ಲ ಬಂಧುಗಳೇ. ಅದಕ್ಕ ನಿಮ್ಮ ಶ್ರಮ, ನಿಮ್ಮ ಪ್ರಯತ್ನ ಬಹಳ ಐತಿ. ಇವತ್ತಿನ ದಿವಸ ನರ್ಸಲಿ ಗ್ರಾಮದ ಶರಣಗೌಡ ಚೌಧರಿ ಅವರಾಗಿ, GB Biradar ಅವರಾಗಿ ಹಾಗೂ ನೇರಲಿಗಿ ಗ್ರಾಮದ ಎಲ್ಲ ನನ್ನ ಯುವಕ ಮಿತ್ರರು ಇವತ್ತ ಪಕ್ಷವನ್ನ ಸೇರ್ಪಡೆ ಮಾಡುವ ಮುಖಾಂತರ ನಮಗೊಂದು ಪಕ್ಷಕ್ಕೆ ದೊಡ್ಡ ಬಲವನ್ನು ಕೊಡುವಂತ ಶಕ್ತಿ ಕೊಟ್ಟರು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಬಂಧುಗಳೇ. ಯಾಕಂದ್ರ ಇವತ್ತಿನ ದಿವಸ ನಿಮ್ಮ ಉತ್ಸಾಹ, ನಿಮ್ಮ ಪ್ರೀತಿ, ಆ ಬಿಸಿಲನ್ನು ಲೆಕ್ಕಿಸಲಾರ್ದೇ ನೀವು ಕುಣಿಲಾಕತ್ತೀರಿ ಅಂದ್ರೆ ನಿಮ್ಮಂತಲ್ಲಿ ಎಂತಹ ಶಕ್ತಿ ಇರ್ಬೇಕಂತೇಳಿ ನನ್ನ ಭಾವನೆ ಬಂಧುಗಳೇ. ಇಲ್ಲಿರುವಂತ ಎಲ್ಲಾ ದೇವರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಒಂದ್ಸತಿ ನನಗ ನಿಮ್ ಸೇವೆಯನ್ನು ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ರಿ. ಯಾಕಂದ್ರೆ ನಿಮ್ಮ ಸಾಕಷ್ಟು ನಿಮ್ಮ ಋಣ ಐತಿ ನನ್ ಮೇಲೆ, ಅದನ್ನ ತೀರಿಸ್ಬೇಕಾದಂತ ಕರ್ತವ್ಯ ನಂದೈತಿ. ಯಾಕಂದ್ರೆ ನಾ ಸೋತ್ರು ನನಗ್ ಬೆನ್ನತ್ತೀರಿ, ಯಾವಾಗೂ ಬಿಟ್ಟಿಲ್ಲ. ಇಬ್ಬರಿಗೆ ಅವರು ಯಾವತ್ತೂ ರಾಜುಗೌಡನ್ ಬ್ಯಾರೆ ತಿಳ್ಕೊಂಡಿಲ್ಲ, ನಿಮ್ಮ ಮಗ ತಿಳ್ಕೊಂಡು ನೀವು ಯಾವತ್ತೂ ಬೆನ್ನತ್ತೀರಿ. ಅದಕ್ಕ ನಿಮಗ ಸದಾ ಚಿರಋಣಿ ಇರ್ತೀನಿ. ನಾಳೆ ಮತದಾನದ ಮೂಲಕ ನನಗೆ ಆಶೀರ್ವಾದ ಮಾಡ್ರಿ, ನಿಮ್ ಸೇವೆಯನ್ ಮಾಡಕ್ ನನಗೆ ಅವಕಾಶ ಮಾಡ್ಕೊಡ್ರಿ, ನೀವೆಲ್ಲರೂ ಬಿದ್ದವನ್ ಎತ್ಕೊಡ್ರಿ ಅಂತ ಹೇಳಿ ತಮ್ಮೆಲ್ಲರಿಗೂ ಕೈ ಜೋಡಿಸಿ ನಿಮಗ ಸಾಕ್ಷಾತ್ ನಮಸ್ಕಾರ ಮಾಡಿ ಹೇಳಿಕ್ ಬಯಸ್ತೀನಿ ಬಂಧುಗಳೇ.